ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟ್ರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು. ಹಾ,
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಕಲು
ಹಾ
ಈಗ ನಮ್ಗೆ ನಮ್ಗೆ
ಇರ್ತಾರೆ, ಅವರಿಗೂ
ಅವ್ರಿಗೆ ಮಕ್ಕಳು ಮರಿ ಅಡವ
ಏನಂದ್ರೆ ಈಗ
ಪಾಲಕರ ಪಾಲಕರ
ಇಲ್ಲ, ಅವ್ರ
ಕಂಡಕ್ಟ್ರು ಮತ್ತು
ಪರಿಸ್ಥಿತಿ,
ಮಕ್ಕಳು ಇಲ್ಲಿ
ಡ್ರೈವರ್ಗೆ
ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹೋಗ್ಬಿಟ್ರ.
ಹಾ
ಹಾ
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಮ್
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ,
ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು, ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು
ಡ್ರೈವರೇ ಹೊಣೆ. ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು, ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರೋ ಗೊತ್ತಿರಲ್ಲ.
ಏನಾಗೈತೆ ಅಂತ ಗೊತ್ತಿರಲ್ಲ.
ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು. ಹಾ,
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಕಲು
ಹಾ
ಈಗ ನಮ್ಗೆ ನಮ್ಗೆ
ಇರ್ತಾರೆ, ಅವರಿಗೂ
ಅವ್ರಿಗೆ ಮಕ್ಕಳು ಮರಿ ಅಡವ
ಏನಂದ್ರೆ ಈಗ
ಪಾಲಕರ ಪಾಲಕರ
ಇಲ್ಲ, ಅವ್ರ
ಕಂಡಕ್ಟ್ರು ಮತ್ತು
ಪರಿಸ್ಥಿತಿ,
ಮಕ್ಕಳು ಇಲ್ಲಿ
ಡ್ರೈವರ್ಗೆ
ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹೋಗ್ಬಿಟ್ರ.
ಹಾ
ಹಾ
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಮ್.
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ, ಡ್ರೈವರೇ ಹೊಣೆ.
ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು, ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು ಏನಾಗೈತೆ ಅಂತ ಗೊತ್ತಿರಲ್ಲ.
ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು, ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರೋ ಗೊತ್ತಿರಲ್ಲ.
ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು. ಹಾ,
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಕಲು
ಹಾ
ಈಗ ನಮ್ಗೆ ನಮ್ಗೆ
ಇರ್ತಾರೆ, ಅವರಿಗೂ
ಅವ್ರಿಗೆ ಮಕ್ಕಳು ಮರಿ ಅಡವ
ಏನಂದ್ರೆ ಈಗ
ಪಾಲಕರ ಪಾಲಕರ
ಇಲ್ಲ, ಅವ್ರ
ಕಂಡಕ್ಟ್ರು ಮತ್ತು
ಪರಿಸ್ಥಿತಿ,
ಮಕ್ಕಳು ಇಲ್ಲಿ
ಡ್ರೈವರ್ಗೆ
ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹೋಗ್ಬಿಟ್ರ.
ಹಾ
ಹಾ
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಮ್.
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ, ಡ್ರೈವರೇ ಹೊಣೆ.
ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು, ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು ಏನಾಗೈತೆ ಅಂತ ಗೊತ್ತಿರಲ್ಲ.
ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು, ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರೋ ಗೊತ್ತಿರಲ್ಲ.
ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು. ಹಾ,
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಕಲು
ಹಾ
ಈಗ ನಮ್ಗೆ ನಮ್ಗೆ
ಇರ್ತಾರೆ, ಅವರಿಗೂ
ಅವ್ರಿಗೆ ಮಕ್ಕಳು ಮರಿ ಅಡವ
ಏನಂದ್ರೆ ಈಗ
ಪಾಲಕರ ಪಾಲಕರ
ಇಲ್ಲ, ಅವ್ರ
ಕಂಡಕ್ಟ್ರು ಮತ್ತು
ಪರಿಸ್ಥಿತಿ,
ಮಕ್ಕಳು ಇಲ್ಲಿ
ಡ್ರೈವರ್ಗೆ
ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹೋಗ್ಬಿಟ್ರ.
ಹಾ
ಹಾ
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಮ್.
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ, ಡ್ರೈವರೇ ಹೊಣೆ.
ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು, ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು ಏನಾಗೈತೆ ಅಂತ ಗೊತ್ತಿರಲ್ಲ.
ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು, ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರೋ ಗೊತ್ತಿರಲ್ಲ.
ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು. ಹಾ,
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಕಲು
ಹಾ
ಈಗ ನಮ್ಗೆ ನಮ್ಗೆ
ಇರ್ತಾರೆ, ಅವರಿಗೂ
ಅವ್ರಿಗೆ ಮಕ್ಕಳು ಮರಿ ಅಡವ
ಏನಂದ್ರೆ ಈಗ
ಪಾಲಕರ ಪಾಲಕರ
ಇಲ್ಲ, ಅವ್ರ
ಕಂಡಕ್ಟ್ರು ಮತ್ತು
ಪರಿಸ್ಥಿತಿ,
ಮಕ್ಕಳು ಇಲ್ಲಿ
ಡ್ರೈವರ್ಗೆ
ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹೋಗ್ಬಿಟ್ರ.
ಹಾ
ಹಾ
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಮ್.
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ, ಡ್ರೈವರೇ ಹೊಣೆ.
ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು, ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು ಏನಾಗೈತೆ ಅಂತ ಗೊತ್ತಿರಲ್ಲ.
ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು, ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರೋ ಗೊತ್ತಿರಲ್ಲ.
ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು. ಹಾ, ಈಗ ನಮ್ಗೆ ನಮ್ಗೆ ಏನಂದ್ರೆ ಈಗ ಕಂಡಕ್ಟ್ರು ಮತ್ತು ಡ್ರೈವರ್ಗೆ.
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಕಲು ಇರ್ತಾರೆ, ಅವರಿಗೂ ಪಾಲಕರ ಪಾಲಕರ ಪರಿಸ್ಥಿತಿ, ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹಾ
ಹಾ
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಮ್.
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ, ಡ್ರೈವರೇ ಹೊಣೆ.
ಮಕ್ಕಳಿಗೆ ಯಾರಿಗೂ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು, ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು ಏನಾಗೈತೆ ಅಂತ ಗೊತ್ತಿರಲ್ಲ.
ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು, ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರೋ ಗೊತ್ತಿರಲ್ಲ.
ಟೈಮು ಈ ಟೈಮ್ದಾಗ ಈ ತರ ಒಯ್ದೊಯ್ದು ಮಕ್ಕಳನ್ನ ಅಲ್ಲಿ ಇಲ್ಲಿ ಒಯ್ದು ಬಿಟ್ಬಿಟ್ರ ಅವು ಓದ್ನಾಗ ಟೈಮ್ ಇರೋದ ಒಂದು ಒಂದು ಅರ್ಧ ಗಂಟೆ ಅಥವಾ ಒಂದು ಒಂದೂವರೆ ತಾಸು ಎರಡು ತಾಸು. ಆ ಟೈಮ್ದಾಗು ಈ ತರ ಒಯ್ದೊಯ್ದು ಅಲ್ಲಲ್ಲಿ ಮಕ್ಕಳನ್ನ ಒಯ್ದು ಇಟ್ಬಿಟ್ಬಿಟ್ರ ಈ ಪರಿಸ್ಥಿತಿ ಏನು?
ಎಂತಕಂದ್ರೆ ನಮ್ಮೂರ್ ಹೆಣ್ಮಕ್ಳು ಇಲ್ಲಿಂದ ಈಗ ಮಳಿಗಿಂದ ಅಲ್ಲಿಗೆ ಹೋಗ್ಬಿಟ್ರು ಅಂದ್ರೆ ಈಗ ಎಂತಕಂದ್ರೆ ಈಗ ಈಗಿನ ವಾತಾವರಣ ನೋಡಿದಿರಿ ನಿಮಗ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಈಗ ಈಗ ಎಕ್ಸಾಮ್ ಟೈಮು, ಅವ್ರ ಇಷ್ಟೊತ್ತಿಗೆ ಅಲ್ಲಿಗೆ ಅವರು ಬಸ್ನವರು ಬಿಟ್ರು ಅಂದ್ರೆ ಈ ಟೈಮ್ ಬರೋ ಟೈಮಿಗೆ ಅಲ್ಲಿಂದ ಕರ್ಕೊ ಬರೋ ಜವಾಬ್ದಾರಿ ಯಾರು ಪಾಲಕರಿಗೆ ಗೊತ್ತಿರಲ್ಲ. ಈಗ ಅವರು ಅವ್ರ ಕಡೆ ಫೋನ್ ಅಂತೂ ಫೋನ್ ಅಂತೂ ಇರಲ್ಲ ಅವ್ರ ಕಡೆ.
ಅವರು ಹೊರಗಡೆ ಹೋಗಿರ್ತಾರ, ಹೊರಗಡೆ ಹೋಗಿರ್ತಾರೆ, ಯಾಕಂದ್ರೆ ಅವ್ರು ಅಲ್ಲಿ ಇಲ್ಲಿ ಕೆಲ್ಸಕ್ಕ ಹಾ ಕೂಲಿ ಮಾಡಾಕ
ಈಗ ಈಗ ಅವರು ಇವಾಗ ಇವಾಗ ಬಂದಿರೋದು ಅವ್ರು ಯಾರ್ದೋ ಅಂಗಡಿಲಿ ಈಗ ಫೋನ್ ತಗೊಂಡು ಫೋನ್ ಮಾಡಿ ಮನೆ ಫೋನ್ ಮಾಡ್ಕೊಂಡು ಈಗ ಫೋನ್ ಮಾಡಿದ ನಂತರ ಕರ್ಕೊ ಬಂದಿರೋದು ನಾವೀಗ.
ಕಂಡಕ್ಟ್ರ್ ಕಂಡಕ್ಟರ್ ಡ್ರೈವರ್ ದಿಕ್ಕಲ ಅಷ್ಟು ಮಾನವೀಯತೆ ಇಲ್ವಾ ಹಂಗಾರೆ ಹೆಣ್ಮಕ್ಳು ಅನ್ನೋದನ್ನು?
ಪರಿಹಾರ ಕಂಡ ಕಂಡಕ್ಟರ್ದು ಹಾ ಮಾನವೀಯತೆ ಇಲ್ವಾ ಅವರಿಗೆ ಈಗ? ಅದನ್ನ
ಹಾಂ,
ಅವ್ರಿಗೆ ಮಕ್ಕಳು ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಕಂಡ ಇದು ಮಾಡ್ಬೇಕು.
ಅವ್ರಿಗೆ ಮಕ್ಕಳು ಮರಿ ಅಡವ ಇಲ್ಲ ಹೇಳಿ ನೋಡೋಣ.
ಹೌದಲ್ರಿ? ಹಾ,
ವಯಸ್ಸಾದ ಕಂಡಕ್ಟರ್ ಡ್ರೈವರ್ ದಿಕ್ಲು
ಹಾಂ,
ಈಗ ನಮ್ಗೆ ನಮ್ಗೆ
ಇರ್ತಾರೆ, ಅವರಿಗೂ
ಅವ್ರಿಗೆ ಮಕ್ಕಳು ಮರಿ ಅಡವ
ಏನಂದ್ರೆ ಈಗ
ಪಾಲಕರ ಪಾಲಕರ
ಇಲ್ಲ, ಅವ್ರ
ಕಂಡಕ್ಟ್ರು ಪಾಲಕರು
ಪರಿಸ್ಥಿತಿ,
ಮಕ್ಕಳು ಇಲ್ಲಿ
ಡ್ರೈವರ್ಗೆ
ಮಕ್ಕಳ ಪರಿಸ್ಥಿತಿ ಎಲ್ಲಿವರೆಗೆ ಏನಾಗುತ್ತೆ
ಹೋಗ್ಬಿಟ್ರ.
ಹಾ
ಹಾಂ,
ಅನ್ನೋದಷ್ಟು ಗೊತ್ತಾಗಲ್ಲ ಅವರಿಗೆ.
ಅಷ್ಟು ಗೊತ್ತಾಗಲ್ಲ, ಖಂಡಿಸ್ಬೇಕು ಅವರಿಗೆ
ಹ್ಞೂ.
ಕಾನೂನು ಕ್ರಮ ಕಂಡಕ್ಟರ್ ಡ್ರೈವರಿಗೆ ಪ ಮಾಡಬೇಕು.
ಕಾನೂನು ಕ್ರಮ. ಹಾ,
ಮಕ್ಕಳಿಗೆ ಯಾರಿಗೆ ತೊಂದರೆ ಆದರೂ ಕಂಡಕ್ಟರ್ ಡ್ರೈವರ್ ಹೊಣೆಗಾರರು.
ಡ್ರೈವರೇ ಹೊಣೆ.
ಹೊಣೆಗಾರರು.
ಪಾಲಕರಿಗಂತೂ ಗೊತ್ತಿರಲ್ಲ ಏನು ವಿಷಯಗಳು,
ಪಾಲಕರಿಗಂತೂ ಗೊತ್ತಿಲ್ಲ, ಪಾಲಕರಿಗೆ ಯಾರು ಗೊತ್ತಿರಲ್ಲ. ಬೆಳಗ್ಗೆ ಹೋಗಿರ್ತಾರೆ, ಸಾಯಂಕಾಲ ಬರ್ತಾರೆ ಮಕ್ಕಳು. ಪಾಲಕರಿಗೆ ಗೊತ್ತಿರಲ್ಲ, ಏನಾಗಿರ್ ಗೊತ್ತಿರಲ್ಲ.
ಏನಾಗೈತೆ ಅಂತ ಗೊತ್ತಿರಲ್ಲ.